ಮಂಚೇನಹಳ್ಳಿಯ ಒಂದು ಚುನಾವಣಾ ಪ್ರಚಾರಕ್ಕಾಗಿ ತಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ. ಬಂಧುಗಳೇ, ನಿಜವಾಗ್ಲೂ ನಿಮಗೆ ನಾವು ತುಂಬ ಹೃದಯದ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಈ ಒಂದು ಅಭೂತಪೂರ್ವ ಒಂದು ಸಮೂಹ ಇವತ್ತು ನಮ್ಮ ರಕ್ಷಾ ರಾಮಯ್ಯನವರನ್ನ ಮತ್ತು ನಮ್ಮ ಪ್ರದೀಪ್ ಈಶ್ವರ್ ಅವರನ್ನ, ಬಚ್ಚೇಗೌಡರನ್ನ ಮತ್ತು ಶಿವಶಂಕರ್ ರೆಡ್ಡಿ ಅವರನ್ನ ಇವತ್ತು ಆತ್ಮೀಯವಾಗಿ ನೀವು ಸ್ವಾಗತ ಮಾಡ್ಕೊಳ್ತಾ ಇದ್ದೀರಾ. ಬಂಧುಗಳೇ, ಇವತ್ತು ಏನು ದಿನಾಂಕ ಇಪ್ಪತ್ತಾರು ಶುಕ್ರವಾರ ಬರ್ತಕ್ಕಂಥ ನಾವು ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲೇ ಪ್ರಾರ್ಥಿಸ್ತಾ ಇದ್ದೀನಿ. ಬಂಧುಗಳೇ, ನಾವು ನಿಮ್ಮ ಮಂಚನಹಳ್ಳಿಗೆ ಯಾವಾಗಲೂ ಸಹ ಕೃತಜ್ಞರಾಗಿರುತ್ತೇವೆ. ನಮ್ಮ ರಕ್ಷಾರಾಮಯ್ಯನವರನ್ನ ಬೆಂಬಲಿಸಿ ಇವತ್ತು ನೀವು ನಮ್ಮ ರಕ್ಷಾರಾಮಯ್ಯನವರನ್ನ ಬೆಂಬಲಿಸಿದ್ದೇ ಆದರೆ ನಾವು ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಏನು ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ಈ ಭಾಗದಿಂದ ನಾಲ್ಕು ಸಾವಿರದ ಐನೂರ ಹೆಚ್ಚು ಮತಗಳಿಂದ ನೀವು ನಮ್ಮನ್ನ ಗೆಲ್ಲಿಸಿದ್ರಿ. ಈ ಬಾರಿ ನೀವು ಹತ್ತು ಸಾವಿರ ಮತಗಳ ಹೆಚ್ಚಿಗೆ ನಮ್ಮ ರಕ್ಷಾರಾಮಯ್ಯನವರಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಏನಿವತ್ತು ನಮ್ಮ ರಕ್ಷಾರಾಮಯ್ಯನವರು ಸಜ್ಜನ, ಸರಳತೆ ಮತ್ತು ಒಂದು ಒಳ್ಳೆಯ ಹೆಸರನ್ನ ಪಡೆದಿರ್ತಕ್ಕಂಥ ಒಂದು ಎಂ ಎಸ್ ರಾಮಯ್ಯನವರ ಕುಟುಂಬದಿಂದ ಬಂದಿರ್ತಕ್ಕಂಥ ಒಂದು ಕುಡಿ. ಈ ಒಂದು ರಕ್ಷಾರಾಮಯ್ಯನವರಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮತಗಳನ್ನ ನೀಡಬೇಕಾಗ್ತದೆ. ಬಂಧುಗಳೇ, ಇಪ್ಪತ್ತಾರನೇ ತಾರೀಕು ತಾವು ಏನು ತಮ್ಮ ಮತವನ್ನ ನೀಡ್ತಕ್ಕಂಥ ಸಂದರ್ಭದಲ್ಲಿ ಇದು ಒಂದು ಧರ್ಮ ಯುದ್ಧ, ಅಧರ್ಮ ಮತ್ತು ಧರ್ಮಕ್ಕೆ ನಡೀತಾ ಇರ್ತಕ್ಕಂಥ ಯುದ್ಧ. ನಮ್ಮ ಧರ್ಮದ ಪರವಾಗಿ ನಮ್ಮ ರಕ್ಷಾರಾಮಯ್ಯನವರು ಇವತ್ತು ಅಭ್ಯರ್ಥಿಯಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ನಿಂತಿದ್ದಾರೆ. ನಮಗೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಬಹಳಷ್ಟು ನಿಮಗೆ ಮೋಸ ಮತ್ತು ಇವತ್ತು ಒದಗಿ ಬರುತ್ತೆ. ಇವತ್ತು ನಮ್ಮ ರಕ್ಷಾ ರಾಮಯ್ಯನವರು ಎಂ ಎಸ್ ರಾಮಯ್ಯ ಕುಟುಂಬದಿಂದ ಬಂದಿರ್ತಕ್ಕಂಥ ಒಂದು ಸಜ್ಜನ ಮತ್ತು ಸರಳತೆಗೆ ಹೆಸರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನಿಗರ್ವಿ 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 ನಮ್ಮ ರಕ್ಷಾ ರಾಮಯ್ಯ. ಅವರ ಕ್ರಮ ಸಂಖ್ಯೆ ಮೂರು, ಅವರ ಕ್ರಮ ಸಂಖ್ಯೆ ಮೂರು. ರಕ್ಷಾ ರಾಮಯ್ಯನವರಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮತವನ್ನ ನೀಡಬೇಕಾಗಿ ತಮ್ಮ ಹಸ್ತದ ಗುರುತಿಗೆ ತಾವು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮತವನ್ನ ನೀಡಬೇಕಾಗ್ತದೆ. ಬಂಧುಗಳೇ, ಏನು ನೀವು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ.